ಸಮಸ್ಯೆಗಳು ನಿಮ್ದು ಏನಾದ್ರು ವೈಯಕ್ತಿಕವಾಗಿ ಮತ್ತು ಪಿ ಎಫ್ಗೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ನಾನು ಕೂಡ ಪ್ರಸ್ತಾಪ ಮಾಡಿದ್ದೇನೆ. ಪ್ರಸ್ತಾಪ ಮಾಡಿ ಎಲ್ಲ ಅಂಶಗಳು ನಿಮಗೆ ಯಾವುದೇ ರೀತಿಯಾದ ಸಂಕೋಚ ಇರಬಾರ್ದು, ಯಾವುದೇ ರೀತಿಯಾದ ಇದಿರಬಾರ್ದು, ಅದನ್ನೆಲ್ಲವನ್ನು ಕೂಡ ತಿಳಿಸಿದ್ದೇವೆ. ಜೊತೆಗೆ ಈ ಹೈಯರ್ ಪೆನ್ಷನ್ ಬಗ್ಗೆ ಈ ಒಂದು ಜಾಯಿಂಟ್ ಅಪ್ಲಿಕೇಶನ್ ಯಾಕೆ ರಿಜೆಕ್ಟ್ ಆಯಿತು ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ. ಗೊತ್ತಿದೆ ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ರೆ ಬೇಕಾದ್ರೆ ಹೇಳ್ತೀನಿ ಇನ್ನೊಂದ್ಸಲ. ಜಾಯಿಂಟ್ ಅಪ್ಲಿಕೇಶನ್ ಯಾಕೆ ರಿಜೆಕ್ಟ್ ಮಾಡಿದ್ರು ಅಂತ ಅಂದರೆ, ಸೆಕ್ಷನ್ ಟೆನ್ ಬಿ ಈ ಒಂದು ಟ್ರಸ್ಟ್ ರೂಲ್ಸಲ್ಲಿ ಏನಿದೆ, ಟ್ರಸ್ಟ್ ರೂಲ್ಸಲ್ಲಿ ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ಯಾರ್ಯಾರು ಗ್ರಾಸ್ ಸ್ಯಾಲ್ರಿ ಮೇಲೆ eight point three three percent ಕಟ್ಟಿದ್ದಾರೆ ಅಂಥವ್ರಿಗೆ ಮಾತ್ರ ಪೆನ್ಷನ್ ಕೊಡ್ತೀವಿ. ಮತ್ತು ಏಯ್ಟ್ ಪಾಯಿಂಟ್ ತ್ರೀ ತ್ರೀ ಏನು ಸ್ಟ್ಯಾಚ್ಯುಟರಿ ಲಿಮಿಟ್ ಏನಿದೆ ಸಾವಿರದ ಇನ್ನೂರೈವತ್ತು ರೂಪಾಯಿ ಅಥವಾ ಐನೂರ ನಲ್ವತ್ತೊಂದು ರೂಪಾಯಿ, ನಾನ್ನೂರ ಹದಿನೇಳು ರೂಪಾಯಿ, ಈ ಅಮೌಂಟನ್ನು ಯಾರ್ಯಾರು ಕಟ್ಟಿದ್ದಾರೆ ಅವರಿಗೆ ಮಿನಿಮಮ್ ಪೆನ್ಷನ್ನು ಅಂತ ಹೇಳಿ ಅವರೇ ಒಂದು ಇದನ್ನು ಅರ್ಥೈಸ್ಕೊಂಡು ಉಲ್ಲೇಖ ಮಾಡಿಕೊಂಡು ಅವರೇ ಇದು ಮಾಡಿದ್ದಾರೆ. ಆದರೆ ನ್ಯಾಯಾಲಯದ ತೀರ್ಪಿನಲ್ಲಿ ಏನು ಹೇಳಿದ್ದಾರೆ ಅಂತ ಅಂದರೆ, ಎರಡು ಸಾವಿರದ ಹದಿನಾಲ್ಕರ ನಂತರ ಯಾರ್ಯಾರು ನಿವೃತ್ತರಾಗಿದ್ದಾರೆ ಅವರಿಂದ ಅರಿಯರ್ಸನ್ನು ಕಟ್ಸ್ಕೊಂಡು ನೀವು ಪೆನ್ಷನ್ ಸೆಟ್ಲ್ ಮಾಡಿ ಅಂತ ಹೇಳಿದ್ದಾರೆ. ಹಲವಾರು ಕಾನೂನು ತಜ್ಞರು ಹೇಳಿದ್ದಾರೆ ಇದ್ರ ಬಗ್ಗೆ. ಕಾನೂನು ತಜ್ಞರು ಕೂಡ ಈಗ ನಾವು ನಾವು ದುಡ್ಡು ಕಟ್ಟಿಲ್ಲ, ಕಟ್ತೀವಿ ಇವಾಗ, ಏನು ಏನು ಸಮಸ್ಯೆ ಏನಿದೆ ನಿಮಗೆ? ನಿಮಗೆ ನೀವು ನಮಗೆ ಹೈಯರ್ ಪೆನ್ಷನ್ ಕೊಡಬೇಕು, ನಾವು ದುಡ್ಡು ಕಟ್ಟಕ್ಕೆ ತಯಾರಿದ್ದೀವಿ, ವಿತ್ ಇಂಟ್ರೆಸ್ಟೇ ಕಟ್ತೀವಿ, ಇಂಟ್ರೆಸ್ಟೇ ಕಟ್ತೀವಿ, ಕಾನೂನಾತ್ಮಕವಾಗಿ ನೀವು ಸಮಸ್ಯೆನ ಬಗೆಹರಿಸಿ ಅಂತೇಳಿ ನಾವು ಕೇಳಿದ್ದೇವೆ. ಆದರೆ ಈ ಅಧಿಕಾರಿಗಳು ವಿನಾಕಾರಣ ಯಾವುದೇ ಒಂದು ಸೂಕ್ತ ಕಾರಣ ಕೊಡದಲೇ ನಮ್ಮ ಜಾಯಿಂಟ್ ಅಪ್ಲಿಕೇಶನ್ ರಿಜೆಕ್ಟ್ ಮಾಡಿದ್ದಾರೆ. ಆದರೆ ಕಾನೂನಾತ್ಮಕವಾಗಿ ಇದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಪ್ರಸ್ತಾವನೆಯನ್ನು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಹಲವಾರು ಕಂಪ್ನಿಗಳು ಪ್ರಸ್ತಾವನೆ ಮಾಡ್ತಾ ಇದ್ದಾವೆ, ಚಾಲೆಂಜ್ ಮಾಡ್ತಾ ಇದ್ದಾರೆ, ರಿವ್ಯೂ ಪಿಟಿಷನ್ ಹಾಕಿದ್ದಾರೆ, ಮತ್ತು ಬೇರೆ ಬೇರೆ ಒಂದು ಅರ್ಜಿಗಳನ್ನು ಕೂಡ ಪುನಃ ಪುನರ್ ಪರಿಶೀಲನಾ ಅರ್ಜಿಗಳನ್ನು ಕೂಡ ಹಾಕಿದ್ದಾರೆ. ಇವೆಲ್ಲವೂ ಕೂಡ ನ್ಯಾಯಾಲಯದ ವ್ಯಾಪ್ತಿಯಲ್ಲಿದೆ. ನ್ಯಾಯಾಲಯ ಇಂದಲ್ಲ ನಾಳೆ ಇದನ್ನೆಲ್ಲವನ್ನು ಕೂಡ ಪರಿಗಣಿಸಿ ನಮಗೆ ನ್ಯಾಯ ಕೊಡ್ತಾರೆ ಅಂತಕ್ಕಂಥ ಭರವಸೆ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ಏನು ಈ ಒಂದು ಕ ದೇಣಿಗೆ ಏನಿದೆ, ದೇಣಿಗೆಯನ್ನು ನಾವು ಅವತ್ತೇ ಕೊಡ್ತಾ ಇದ್ದೆವು. ನೀವು ಕೇಳಿದರೆ ಈಗ ಯಾಕೆ ಅಂತ ಅಂದರೆ, ಸರ್ಕಾರ ಮತ್ತು ಅಧಿಕಾರಿಗಳು ನಿವೃತ್ತ ನೌಕರರ ಒಂದು ಬದುಕಿನ ಬಗ್ಗೆ ಅವರು ಮುನ್ನೆಚ್ಚರಿಕೆ ವಹಿಸಬೇಕಾಗಿತ್ತು, ಮುಂದಾಲೋಚನೆ ಇರಬೇಕಾಗಿತ್ತು. ನಿವೃತ್ತರಾದ ಮೇಲೆ ಕೇವಲ ಒಂದು ಸಾವಿರ ರೂಪಾಯಿ ತಗೊಂಡು ಜೀವನ ಮಾಡೋಕೆ ಯಾಕೆ ಸಾಧ್ಯ ಅನ್ನೋದನ್ನ ಸರ್ಕಾರ ಪ್ರಸ್ತಾವನೆಯನ್ನು ಮೊದಲೇ ಮಾಡಬೇಕಾಗಿತ್ತು. ನೀವು ಸರಿಯಾದ ಅಮೌಂಟನ್ನು ಕಲೆಕ್ಟ್ ಮಾಡಿ, ನೀವು ನಿವೃತ್ತರ ಬದುಕನ್ನು ಹಸನು ಮಾಡ್ತಕ್ಕಂಥ ಜವಾಬ್ದಾರಿ ಅಧಿಕಾರಿಗಳು ಮತ್ತು ಸರ್ಕಾರದ ಮೇಲಿದೆ. ನೀವು ಕೇವಲ ಇಷ್ಟೇ ದುಡ್ಡು ತೊಗೊಂಡ್ಬಿಟ್ಟಿದ್ದೀವಿ, ನಾವು ದುಡ್ಡು ಕೊಡೋಕ್ಕಾಗಲ್ಲ, ಈಗ ಈಗ ಹೈಯರ್ ಪೆನ್ಷನ್ ಕೊಡೋಕ್ಕಾಗಲ್ಲ ಅಂದರೆ ಯಾವ ನ್ಯಾಯ ಇದು? ನೀವು ಕ್ರಮಬದ್ಧವಾಗಿ ನಿರ್ವಹಿಸಿ. ಯಾರಿಗೇ ಆಗಲಿ ನೀವು ತಾರತಮ್ಯ ಮಾಡ್ಲಿಕ್ಕೆ ಬರಲ್ಲ. ಒಂದು ಕಡೆ ಏನು ಮಾಡ್ತೀರಾ, ಯಾವುದೇ ದೇಣಿಗೆ ಪಡೆಯದೇ ಇರತಕ್ಕಂಥ ಈ ಒಂದು ಜನಪ್ರತಿನಿಧಿಗಳಿಗೆ ನೀವು ಲಕ್ಷಾಂತರ ರೂಪಾಯಿ ಪೆನ್ಷನ್ ಕೊಡ್ತೀರಾ. ದೇಣಿಗೆ ಪಡೆದಿರ್ತಕ್ಕಂಥ ನಮ್ಮ ಒಂದು ನೌಕರರಿಗೆ, ಈ ಒಂದು ದುಡಿಯತಕ್ಕಂಥ ಕಾರ್ಮಿಕರಿಗೆ ನೀವು ಅನ್ಯಾಯ ಮಾಡ್ತೀರಾ. ಇದು ಯಾವ ರೀತಿ ಸರಿ ಅಂತಕ್ಕಂಥದ್ದನ್ನು ನೀವು ಯೋಚನೆ ಮಾಡಿ. ಯಾಕೆ ಅಂತ ಅಂದರೆ, ಎಲ್ರಿಗೂ ಕೂಡ ಸರಿಸಮಾನವಾಗಿ ಕಾಣಬೇಕು, ಸರಿಸರ ಸಮಾನವಾಗಿ ಇದನ್ನು ಇದು ಮಾಡಬೇಕು. ಇದು ಯಾವುದನ್ನು ಮಾಡ್ದಲೆ ಕೇವಲ ನಿಮ್ಮ ಸ್ವಾರ್ಥಕ್ಕಾಗಿ ಇದಕ್ಕಾಗಿ ಸರ್ಕಾರ ಇದನ್ನು ಮಾಡ್ತಾ ಇದೆ ಅಂತ ಅಂದರೆ ಇದು ಖಂಡನೀಯ. ಆ ದೃಷ್ಟಿಯಿಂದ ಸ್ನೇಹಿತರೆ, ಈ ಒಂದು ಏನು ವ್ಯವಸ್ಥೆ ಇದೆ, ವ್ಯವಸ್ಥೆನ ಸರಿಪಡಿಸಬೇಕು. ಜೊತೆಗೆ ನಮ್ಮ ಈ ಏನು ಹೋರಾಟ ಇದೆ, ಇನ್ನು ಕೇವಲ ಇನ್ನು ಎರಡು ದಿನದಲ್ಲಿ ಗೊತ್ತಾಗುತ್ತೆ ಯಾವ ರೀತಿ ಈ ಒಂದು ಹೋರಾಟದ ದಿಕ್ಕು ಬದಲಾಗುತ್ತೆ ಅನ್ನೋದು ನವದೆಹಲಿಯಿಂದಲೇ ಬರುತ್ತೆ. ಆದ್ದರಿಂದ ಸ್ನೇಹಿತರೆ, ಇಷ್ಟೊಂದು ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಇವತ್ತಿನ ಒಂದು ಮಾಸಿಕ ಸಭೆಗೆ ಆಗಮಿಸಿ ಸಾಕಷ್ಟು ಅಂಶಗಳ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ. ಇದಕ್ಕೆಲ್ಲ ನಮಗೆ ಒಂದು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ನನ್ನ ಎರಡು ಮಾತು.